Challakere ತಾಲೂಕಿನ ಟಿಎನ್ ಕೋಟೆ ಗ್ರಾಮದ ಸರ್ಕಾರಿ ಗೋಮಾಳವನ್ನ ತೆರವುಗೊಳಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ನಗರದ ಚಳ್ಳಕೆರಮ್ಮ ದೇವಸ್ಥಾನದಿಂದ ಪಾದಯಾತ್ರೆ ಮೂಲಕ ತಾಲೂಕು ಕಚೇರಿ ಆವರಣಕ್ಕೆ ಆಗಮಿಸಿ ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಈ ವೇಳೆ ಮಾತನಾಡಿದ ಹೋರಾಟಗಾರ ರಂಗಸ್ವಾಮಿ, ತಾಲೂಕಿನ ಟಿಎನ್ ಕೋಟೆ ಗ್ರಾಮದ ಸರ್ವೆ ನಂಬರ್ 70ರಲ್ಲಿ 23.37 ಎಕರೆ, 71ರಲ್ಲಿ 54.2 ಎಕರೆ, 72ರಲ್ಲಿ 12.33 ಎಕರೆ, 45ರಲ್ಲಿ 47.9 ಎಕರೆ, ಒಟ್ಟು 137 ಎಕರೆ 31 ಗುಂಟೆ ಸರ್ಕಾರಿ ಗೋಮಾಳವಿದ್ದು, ಇದರಲ್ಲಿ ಕೆಲವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದು, ಈ ಅಕ್ರಮ ಒತ್ತುವರಿಯನ್ನ ತೆರವುಗೊಳಿಸಿ ಒಟ್ಟು 137.31 ಸರ್ಕಾರಿ ಗೋಮಾಳವನ್ನ ಹದ್ದುಬಸ್ತು ಮಾಡಿಕೊಂಡು ಸರ್ಕಾರ ತನ್ನ ಆಸ್ತಿಯನ್ನ ಉಳಿಸಿಕೊಳ್ಳಬೇಕಾಗಿದೆ. ಟಿಎನ್ ಕೋಟೆ ಗ್ರಾಮ ಪಂಚಾಯಿತಿ ಕೇಂದ್ರವಾಗಿದ್ದು, ಸದರಿ ಗ್ರಾಮದಲ್ಲಿ 5,000ಕ್ಕೂ ಹೆಚ್ಚು ಜನಸಂಖ್ಯೆ ವಾಸ ಮಾಡುತ್ತಿದ್ದು, ನಿವೇಶನ ಸಮಸ್ಯೆಗಳಿಂದಾಗಿ ಚಿಕ್ಕ ಮನೆಗಳಲ್ಲಿ 2-3 ಕುಟುಂಬಗಳು ವಾಸ ಮಾಡುತ್ತಿದ್ದಾರೆ. 2014ರಲ್ಲಿ ನಿವೇಶನದ ಉದ್ದೇಶಕ್ಕಾಗಿ ಸರ್ವೆ ನಂಬರ್ 71ರಲ್ಲಿ 8 ಎಕರೆಯನ್ನ ಮಂಜೂರು ಮಾಡಿದ್ದು, ಗ್ರಾಮದಲ್ಲಿ ನಿವೇಶನ ರಹಿತರು ಹೆಚ್ಚಾಗಿರುವುದರಿಂದ ಹೆಚ್ಚುವರಿಯಾಗಿ ನಿವೇಶನ ಉದ್ದೇಶಕ್ಕಾಗಿ ಭೂಮಿ ಬೇಕಾಗಿದೆ. ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸಿ ನಿವೇಶನ ರಹಿತರಿಗೆ ಹಾಗೂ ಭೂರಹಿತರಿಗೆ ನ್ಯಾಯ ಒದಗಿಸಿಕೊಡಬೇಕು. ತಹಶೀಲ್ದಾರ್ ಅವರು ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿ ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ಟಿಎನ್ ಕೋಟೆ ಗ್ರಾಮದಲ್ಲಿ ಗೋಮಾಳ ಒತ್ತುವರಿಯ ಬಗ್ಗೆ ದಾಖಲೆಗಳನ್ನು ಪರಿಶೀಲಿಸಿ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಇನ್ನೊಂದು ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಚಿಕ್ಕೇಗೌಡ ಮಾಲತಿ, ಚಿಕ್ಕೇಗೌಡ ಬಸವರಾಜ್, ರಾಮಕೃಷ್ಣಪ್ಪ, ಓಂಕಾರ್ ಮೂರ್ತಿ, ತಿಪ್ಪೇಸ್ವಾಮಿ ಸೇರಿದಂತೆ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಸರ್ಕಾರಿ ಗೋಮಾಳವನ್ನು ತೆರವುಗೊಳಿಸದ ದುರಂಕಾರಿ ಅಧಿಕಾರಿಗಳಿಗೆ ರಕ್ಷಿಸಿ, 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 ರಕ್ಷಿಸಿ,
ಆಗೈತೆ. ಅದನ್ನ ತೆರವು ಮಾಡಬೇಕು. ಯಾರಿಗೆ ನಿವೇಶನ ಇಲ್ವೋ ಅವ್ರಿಗೆ ನಿವೇಶನ ಕೊಡಬೇಕು. ಯಾರು ಭೂಮಿಗೆ ಅರ್ಜಿ ಹಾಕಿದಾರೋ, ಬಡವರು ಅರ್ಜಿ ಹಾಕಿದಾರೋ ಅವರಿಗೆ 1 ಎಕರೆ 2 ಎಕರೆ ಸರ್ಕಾರದಿಂದ ಏನು ಅವಕಾಶ ಇದೆ ಅದನ್ನ ಕೂಡಲೇ ಕೊಡಬೇಕು. ಆಗುತ್ತೆ ಇಲ್ಲ ಅದು ಕೊಡಕ್ಕೆ? ಆಗುತ್ತೆ. ನಾನು ಹೇಳ್ತಾ ಇದ್ದೆ ನೋಡಿ, ನಾನು
ಕೆಲಸಕ್ಕೋಸ್ಕರ ನಾವಿಲ್ಲಿ ಬರ್ಬೇಕಾಯ್ತು. ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು, ಇಷ್ಟು ಜನ ಕೆಲಸ ಕೆಡಿಸ್ಕೊಂಡು ನಿಮ್ಮ ಜಾಗನ ನೀವು ರಕ್ಷಣೆ ಮಾಡ್ಕೊಂಡ್ರಿ ಅಂತ ನಾವು ಇಲ್ಲಿ ಬಂದ್ಪಲ್ಯ. ಏನು ತಾಲೂಕು ಆಡಳಿತ ಮನವಿ ಸಲ್ಲಿಸಿದ್ರು ಸಹ ತೆರವು ಮಾಡ್ರಿ, ಈ ತರ ಒತ್ತುವರಿ ಮಾಡಿದ್ದಾರೆ ಅಂತ ಮನವಿ ಸಲ್ಲಿಸಿದ್ರು ಸಹ ಇಲ್ಲೇವರೆಗೂ ತೆರವು ಮಾಡ್ದಲೆ ಮನವಿಗೆ ಸ್ಪಂದಿಸ್ತಲೆ ದುರಂಕಾರಿ ಒತ್ತಡನೆ ತೋರಿರ್ತಾರೆ.